ಎಲ್ಲರಿಗೂ ನಮಸ್ಕಾರ. ದಶಮಹಾವಿದ್ಯೆಗಳಲ್ಲಿ ಬರೋ ಮುಂದಿನ ರೂಪವೇ ಭೈರವಿ. ಭೈರವಿ ದೈವದ ಪ್ರಕೋಪ ಹಾಗೆ ವಿನಾಶ ಶಕ್ತಿಯ ಸಂಕೇತವಾಗಿದ್ದಾಳೆ. ಇವಳು ತನ್ನ ಶಕ್ತಿಯನ್ನ ಜೀವಿಗಳ ಕರುಣೆಗಾಗಿ ಅವರಲ್ಲಿ ಅಡಗಿರೋ ಅರಿಷಡ್ವಾದಿ ರಾಕ್ಷಸೀ ಪ್ರವೃತ್ತಿಗಳ ಸಂಹಾರಕ್ಕಾಗಿ ಬಳಸ್ತಾಳೆ. ಭೈರವಿ ಅನ್ನೋಳು ಎಲ್ಲವನ್ನೂ ನಾಶ ಮಾಡ್ಬಿಡ್ತಾಳೆ ಅನ್ನೋದಲ್ಲ, ಜೀವಿಗಳು ನಾವು ಏನಿದೀವಿ, ನಮ್ಮಲ್ಲಿ ಇರೋ ಆ ಅರಿಷಡ್ವರ್ಗಗಳು ಏನಿದೆಯೋ ಅದನ್ನೆಲ್ಲ ನಾಶ ಮಾಡೋಳು ಈಕೆಯೇ. ಏನ್ ಮಾಡ್ತಾಳೆ ನಾಶ ಮಾಡಿ ಅಂತ ಅಂದ್ರೆ, ಆ ಅಧ್ಯಾತ್ಮ ದಾರಿಗೆ ನಮ್ಮನ್ನ ಕರ್ಕೊಂಡು ಹೋಗೋದು ಈಕೆಯೇ ಭೈರವಿ. ಅವಳ ಅಸಮಾನವಾದ ಶಕ್ತಿ ನಮ್ಮನ್ನ ರಕ್ಷಿಸೋದಿಕ್ಕೆ, ನಮ್ಮನ್ನ ಉದ್ಧರಿಸೋದಕ್ಕೆ ಇರುವಂಥದ್ದು. ತನ್ನ ಮಕ್ಕಳಾದ ನಮ್ಮನ್ನ ಅಂದ್ರೆ ಭಕ್ತರನ್ನ ಕಾಪಾಡೋದಕ್ಕೆ ಘೋರವಾದ ರುದ್ರ ರೂಪವನ್ನ ಅವಳು ತಾಳ್ತಾಳೆ. ತಾಯಿ ಅಲ್ವಾ, ತಾಯಿಯ ಒಂದು ಗುಣ ಅದೇ. ಮಕ್ಕಳನ್ನ ಯಾವಾಗ ಮುದ್ದಿಸಬೇಕು, ಪ್ರೀತಿಸಬೇಕು, ಯಾವಾಗ ಶಿಕ್ಷೆ ಕೊಟ್ಟು ಅವರನ್ನ ಕಾಪಾಡಬೇಕು, ಸರಿದಾರಿಗೆ ತರಬೇಕು, ಎಲ್ಲವೂ ತಾಯಿಗೆ ಮಾತ್ರ ಸರಿಯಾಗಿ ತಿಳಿದಿರೋದು. ಆ ಕೆಲಸವನ್ನ, ಯಾಕೆಂದ್ರೆ ಇರೋ ಸೃಷ್ಟಿಯಲ್ಲಿ ಇರೋ ಎಲ್ಲ ಜೀವಿಯೂ ಆಕೆಯ ಮಕ್ಕಳೇ. ಅವರನ್ನ ಕಾಪಾಡೋಕೆ ಅವಳು ಘೋರವಾದ ರುದ್ರ ರೂಪವನ್ನೂ ತಾಳ್ತಾಳೆ. ಹಾಗೆ ತ್ರಿಪುರ ಸುಂದರಿಯಾಗಿ, ಲಲಿತಾ ಪರಮೇಶ್ವರಿಯಾಗಿ, ವಾತ್ಸಲ್ಯಮಯಿಯಾಗಿಯೂ ಬರ್ತಾಳೆ. ಮಕ್ಕಳಿಗೆ ಕಷ್ಟ ಬಂದ್ರೆ ಯಾವ ತಾಯಿ ಸುಮ್ಮನಿರ್ತಾಳೆ? ಅದನ್ನ ಸರಿ ಮಾಡ್ಬೇಕಲ್ಲ. ಜಗದಂಬೆ ಮಮತಾ ಮೂರ್ತಿ ಅವಳು. ಭೈರವಿ ದೇವಿ ಜ್ಯೋತಿ ಮತ್ತೆ ಶಕ್ತಿಯ ಪರಾಕಾಷ್ಠೆಯ ಸ್ವರೂಪಳು. ಚಿದಗ್ನಿಯ ರೂಪದಲ್ಲಿ ಅವಳು ಜ್ಞಾನ ಸ್ವರೂಪಿಣಿ. ಅವಳು ತನ್ಮಾತ್ರಗಳ ಅಧಿಷ್ಠಾತ್ರಿ ಅನ್ನಿಸಿರೋ ತೇಜೋರೂಪಳು ಅವಳೆ. ದುರ್ಗೆಯಾಗಿ ಸಿಂಹವಾಹಿನಿ ಅಂತ ಅನ್ನಿಸ್ಕೊಂಡು ಅಗ್ನಿ ಮತ್ತೆ ಸೂರ್ಯ ಶಕ್ತಿಗಳ ಸಂಕೇತವಾಗಿದ್ದಾಳೆ. ಅವಳು ಶುದ್ಧ ಆಸಕ್ತಿಯ ತಪೋಶಕ್ತಿಯಾಗಿದ್ದಾಳೆ. ಭೈರವಿ ಚಂಡಿಯಾಗಿ ದೇವತೆಗಳ ಪೈಕಿ ರೌದ್ರಕ್ಕೆ ಸಂಕೇತಳಾಗಿದ್ದಾಳೆ. ದೇವಿ ಮಹಾತ್ಮೆಲಿ ಇವಳನ್ನ ಸಪ್ತಶತಿಯಲ್ಲಿ ಸ್ತುತಿ ಮಾಡಿದ್ದಾರೆ. ಮಹಿಷಾಸುರ ಮರ್ದಿನಿಯೂ ಇವಳೇ. ಸಕಲ ದೇವತಾ ಮಹಿಮೆಗಳ ಆಧಾರಳಾಗಿದ್ದಾಳೆ. ಭೈರವಿ ಪ್ರಕೃತಿಯಾದ್ರೆ ರುದ್ರ ರೂಪನಾದ ಭೈರವ ಪುರುಷ ರೂಪ. ಭೈರವಿಯೇ ಕುಂಡಲಿನಿ ಶಕ್ತಿ. ಎಷ್ಟೊಂದು ಜನ ದೈತ್ಯರು, ದಾನವರು, ರಾಕ್ಷಸರು ಈ ಭೈರವಿಯ ಉಪಾಸನೆಯನ್ನ ಮಾಡ್ತಾ ಇದ್ರು.
ಹಾಗೆ ಅಧ್ಯಾತ್ಮ ವಿದ್ಯೆಯಲ್ಲಿ ಏನೇ ತೊಡಕುಗಳಾದರೂ ಈಕೆಯನ್ನ ಉಪಾಸನೆಯನ್ನ ಮಾಡ್ತಾರೆ, ಈಕೆಯ ಉಪಾಸನೆಯನ್ನ ಮಾಡ್ತಾರೆ. ಯಾವುದೇ ರೀತಿ ತೊಡಕು ಬರಬಾರದು, ಯಾವುದು ಬಂದ್ರೂ ಆ ತೊಡಕುಗಳನ್ನ ಸಂಹಾರ ಮಾಡ್ಲಿ ಅನ್ನೋದಕ್ಕೂ ಭೈರವಿಯ ಉಪಾಸನೆಯನ್ನ ಹೇಳ್ತಾ ಹೋಗ್ತಾರೆ. ಸ್ನೇಹಿತರೆ, ನಾಳೆ ದಶಮಹಾವಿದ್ಯೆಗಳಲ್ಲಿ ಮುಂದಿನ ರೂಪದ ಬಗ್ಗೆ ಒಂದಿಷ್ಟು ವಿಷಯವನ್ನು ತಿಳ್ಕೊಳ್ಳೋಣ. ನಮಸ್ಕಾರ.